Hi friends, ನಮಸ್ತೆ. Welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಹೋದ್ ವಿಡಿಯೋದ ಕಂಟಿನ್ಯೂಸ್ ವಿಡಿಯೋ ಆಗಿರುತ್ತೆ. ಏನಂದ್ರೆ ನಾವು ಡ್ರೋನ್ ಶೋ, ಏರ್ ಶೋಗೆಲ್ಲ ಬಂದಿದ್ವಿ ಅಲ್ವಾ? ನಾವು ಏರ್ ಶೋನ ನಾನು ಹೋದ್ ವಿಡಿಯೋದಲ್ಲಿ ಹಾಕಿದ್ದೆ. ಫುಲ್ ಲೆಂತಿ ಆಗ್ಬಿಡುತ್ತೆ ಅಂತ ನಾನು ಆಫ್ ಆಫ್ ಮಾಡ್ಬಿಟ್ಟು ಈ ವಿಡಿಯೋದು ಪಂಜಿನ ಕವಾಯತ್ ಆಗಿರ್ಬೋದು, ಆಮೇಲೆ ಡ್ರೋನ್ ಶೋ ಆಗಿರ್ಬೋದು, ಮತ್ತೆ ಹಾರ್ಸ್ದು ಪರೇಡ್ ಎಲ್ಲ ಇರುತ್ತೆ ಅಲ್ವಾ, ಅದನ್ನ ನಾನು ಈ ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಫುಲ್ ವಿಡಿಯೋಸ್ನ ನೋಡಿ. ಮೈಸೂರು ದಸರಾನ ಯಾರೆಲ್ಲ ಮನೇಲೆ ಕುತ್ಕೊಂಡು ನೋಡ್ಬೇಕು ಅಂತ ಅನ್ಕೊಂಡಿದೀರಾ, ಈ ವಿಡಿಯೋಸ್ ಎಲ್ಲ ನೋಡ್ಬೋದು. ನಾನು ಮೈಸೂರು ದಸರಾ ವಿಡಿಯೋನ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಮಾಡಿದೀನಿ, ಎಲ್ಲ ಹಾಕ್ತಾ ಇದ್ದೀನಿ. ಅವಾಗೆಲ್ಲ ನಾವು ಓಡಾಟ ಎಲ್ಲ ಜಾಸ್ತಿ ಆಗ್ತಿತ್ತಲ್ವಾ, ಅದ್ರ ಜೊತೆಗೆ ಹಾಕಕ್ ಆಗ್ತಾ ಇರ್ಲಿಲ್ಲ. ಅದಕ್ಕೆ ಇವಾಗೇನ ಒಂದೊಂದು ಒಂದೊಂದು ಹಾಕ್ತಾ ಇದ್ದೀನಿ. ಫುಲ್ ವಿಡಿಯೋಸ್ನ ನೋಡಿ, ನೋಡ್ತಾ ಇರ್ಬೋದು. ಹಾರ್ಸ್ಗಳಿಂದ ಯಾವ ತರ ಎಲ್ಲ ಟ್ರೈನಿಂಗ್ ಎಲ್ಲ ಕೊಟ್ಟಿರ್ತಾರೆ. ಜಂಪಿಂಗ್ ಆಗಿರ್ಬೋದು, ತುಂಬಾ ವೆರೈಟಿಯಾಗಿ ಮಾಡ್ತಾರೆ. ಅದನ್ನ ಕೂಡ ನೀವು ನೋಡಿ ಎಂಜಾಯ್ ಮಾಡಿ. ಫುಲ್ ವಿಡಿಯೋನ ನೋಡಿ. ಲಾಸ್ಟ್ ಅಲ್ಲಿ ಪಂಜಿನ ಕವಾಯತ್ತಂತೂ ತುಂಬಾ ಅಟ್ರಾಕ್ಷನ್ ಆಗಿತ್ತು. ನಾನು ಫುಲ್ ಎಲ್ಲಾನು ಅಪ್ಲೋಡ್ ಮಾಡಿದೀನಿ. ಯಾಕಂದ್ರೆ ಮಧ್ಯೆ ಮಧ್ಯೆ ನನ್ಗೆ ವಾಯ್ಸ್ ಕೂಡ ಕೊಡಕ್ಕಾಗಲ್ಲ, ಅದನ್ನೇ ಹಾಕ್ತೀನಿ. ಇನ್ನ ಅವ್ರ ಸಾಂಗ್ಸ್ ಎಲ್ಲ ಹಾಕಿರ್ತಾರಲ್ಲ, ಅವಾಗ ಅಷ್ಟೇ ನಾನು ವಾಯ್ಸ್ ಕೊಡ್ತೀನಿ. ಯಾಕಂದ್ರೆ ನ್ಯಾಚುರಲ್ ಆಗಿರ್ಲಿ ಅಂದ್ಬಿಟ್ಟು ನಾನು ಈ ತರ ಮಾಡಿದೀನಿ. ಇವಾಗ ಸ್ಟಾರ್ಟ್ ಆಗುತ್ತೆ ಪ್ರೋಗ್ರಾಮು. ಯಾಕಂದ್ರೆ ಮಕ್ಕಳು ತುಂಬಾನೇ ಖುಷಿ ಪಡ್ತಿದ್ರು ಇದನ್ನೆಲ್ಲ ನೋಡಿ.
ಎಸ್ ಡಿ ಸಾಸನೂರು ಇನ್ಸ್ಪೆಕ್ಟರ್ ರಿವೆಟಿ ಕುದುರೆ ಮೇಲೆ ಆರಂಭ ಮಾಡಿದ್ದಾರೆ.
ಹತ್ರನೇ ಇದ್ದಿದ್ರಿಂದ ಆರಾಮಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದೇ ವಿಡಿಯೋ ರೆಕಾರ್ಡಿಂಗ್ ಎಲ್ಲ ನಂದು ಅಷ್ಟೊಂದೇನ್ ಕ್ಲಾರಿಟಿ ಇಲ್ಲ ಫೋನ್, ಅದಕ್ಕೋಸ್ಕರ.
ವೀರೇಶ್ ಯಾರ್ಜಾರಿ, ರುದ್ರಪ್ಪ, ಮಹೇಶ್, ಸಂದೇಶ್ ಎಮೋ, ಸುರೇಶ್ ಪಳಲಿ.
ಮತ್ತೆ ಫುಲ್ ವಿಡಿಯೋಸ್ ಎಲ್ಲ ದಸರಾ ವಿಡಿಯೋಸ್ ಎಲ್ಲ ಮಾಡ್ಕೊಂಡಿರೋದ್ರಿಂದ ಏನಾಗ್ಬಿಟ್ಟಿದೆ ಅಂತ ಅಂದ್ರೆ ಫುಲ್ ಮೆಮೊರಿ ಫುಲ್ ಆಗ್ಬಿಟ್ಟಿದೆ.
ಇವರೆಲ್ಲರೂ ಸಹ ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿದ್ದಾರೆ.
ಅದಕ್ಕೋಸ್ಕರ ಅದರಿಂದ ಸ್ವಲ್ಪ ಕ್ಲಿಯರ್ ಆಗಿ ಕಾಣಿಸಲ್ಲ ಅಂತ ಹೇಳ್ತಾ ಇದ್ರು ನನ್ನ ತಂಗಿ.
They have participated at national level.
ಯಾವ ತರ ಬಂದಿದೆ ಆ ತರ ನಾನು ನಿಮ್ ಜೊತೆ share ಮಾಡ್ಕೊಂಡಿದ್ದೀನಿ.
So here we go. Let's give a round of applause and congratulate them for their participation at the national level.
S D Sasanur ಅವರ ನೇತೃತ್ವದಲ್ಲಿ ಇದೀಗ ನಾವು ನೋಡಿದ್ವಿ six bar show jumping.
ಆರಂಭ ಆಗಲಿದೆ.
Mahesh head constable surprise package ಕುದುರೆಯೊಂದಿಗೆ.
ಬ್ರಿಕ್ ಬಾಕ್ಸ್ ಶೋ ಜಂಪಿಂಗ್ ನ ಹೈಟ್ ಅನ್ನ ಹೆಚ್ಚಿಗೆ ಮಾಡಿ ನಾವು ರಾಷ್ಟ್ರ ಮಟ್ಟದಲ್ಲಿ ಆಡಿದವರು, ನಮ್ಮ ಕ್ಷಮತೆ ಏನಿದೆ ಅನ್ನೋದನ್ನ ಇಲ್ಲಿ. The height of bricks box show jumping has been escalated every time.
Criss cross five show jumping.
ಮತ್ತೊಮ್ಮೆ ಅದ್ಭುತವಾಗಿರ್ತಕ್ಕಂಥ ಬ್ರಿಕ್ಸ್ ಬಾಕ್ಸ್ ಶೋ ಜಂಪಿಂಗ್ ನ ಹೈಟ್ ಇದೀಗ ಮುಕ್ತಾಯಗೊಂಡಿದೆ. The countdown has begun for criss cross fire show jumping. ಇನ್ನು ನಾಲ್ಕು ಜನ ರೈಡರ್ಸ್ ಇದೀಗ fire jumping. Sandesh MR, head constable, Eagle ಕುದುರೆಯ ಮೇಲೆ.
Sandesh MR, head constable, Eagle ಕುದುರೆ. ವೀರೇಶ್ ಯಾರ್ಜಾರಿ, ಹೆಡ್ ಕಾನ್ಸ್ಟೇಬಲ್, ಕೋನಿಚಿವಾ ಕುದುರೆ.
ಎಸ್ ಡಿ ಸಾಸ್ನೂರ್ ಅವರು ಇನ್ಸ್ಪೆಕ್ಟರ್ ರಿವೆಟಿಂಗ್ ಕುದುರೆಯ ಮೇಲೆ ನಾವು ನೋಡ್ತಾ ಇದ್ದೇವೆ. ಹಾಗೂ ಸುರೇಶ್ ಮಳಲಿ ಕಿಂಗ್ ಪವರ್ ಕುದುರೆಯ ಮೇಲೆ, ಹೆಡ್ ಕಾನ್ಸ್ಟೇಬಲ್ ಸುರೇಶ್ ಮಳಲಿ. ಬಂಧುಗಳೇ, ಈ ರೀತಿಯಾದಂತಹ ಸ್ಟಂಟ್ಗಳನ್ನ ನೀವು ಮಾಡಬಾರ್ದು. ಸಾಕಷ್ಟು ಟ್ರೈನಿಂಗ್ ಅನ್ನ ಇವರು ಪಡೆದಿದ್ದಾರೆ. They have been trained hard, so please do not try the stunts at home. Let's give a round of applause. ಜೋರಾದ ಕರತಾಡನ ಬರಲಿ. Criss cross fire show jumping.
ಸರಿಯಾದ ತರಬೇತಿಯನ್ನು ಪಡೆದು ಮಾಡುವಂತಹ ಇಂತಹವನ್ನ ನಾವು ನೋಡಿ.
AR White House, Rudrappa head constable, Acacia Chandra head constable finishing star. Team ಎಗೆ ಅಭಿನಂದನೆಗಳು. ಇನ್ನು ಮುಂದಿನ ತಂಡ ಆಗಮಿಸಲಿದೆ.
ಟೀಮ್ ಬಿ ಇದೀಗ ನಮ್ಮ ಮುಂದೆ. Jayaprakash head constable, rope lady, Suresh Malali, Sandesh MR, Sandesan, red ಫ್ಲಾಲ್ಕರ್, ವಿದ್ಯಾ ಅಶ್ವಗಳು.
ಮತ್ತು ಹೆಡ್ ಕಾನ್ಸ್ಟೇಬಲ್ ಸಂದೇಶ್ ಅವರು ಎಂಆರ್ ವಿಂದ್ಯಾ ಕುದಿಯಪ್ಪೆ ಕುದುರೆಯ ಮೇಲೆ. ಹಾಗಾದ್ರೆ ಸ್ವಾಗತಿಸಿ ಇಂಡಿಯನ್ ಫೈರ್ ಟೀಮ್ ಎ ಮತ್ತು ಬಿ.
ಮತ್ತೊಮ್ಮೆ ಪ್ರೀತಿಯಿಂದ ಅವರಿಗೆ ಗೌರವದ ಚಪ್ಪಾಳೆಯನ್ನು ಸಲ್ಲಿಸೋಣ.
ಡಿವೈಎಸ್ಪಿ ಎಲ್ ರಾಜು, ಕೆಆರ್ಪಿ ಮೌಂಟೇನ್ ಕಂಪನಿಯವರ ನೇತೃತ್ವದಲ್ಲಿ ಮಾನ್ಯರಿಗೆ ಗೌರವ ವಂದನೆಯೊಂದಿಗೆ ಇದೀಗ ತಂಡವು ನಿರ್ಗಮಿಸುತ್ತಿದೆ.
ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದ ಕ್ರೀಡಾಂಗಣದಲ್ಲಿ, ವಾನಂಗಳದಲ್ಲಿ ಅದ್ಭುತವಾದಂತಹ ಚಮತ್ಕಾರಗಳನ್ನ, ಚಿತ್ತಾರಗಳನ್ನ ನಾವು ನೋಡ್ತಾ ಇದ್ದೇವೆ.
ಇದು ಗ್ಯಾಲಕ್ಸಿ.
ಗ್ಲೋಬ್ನಲ್ಲಿ ನಮ್ಮ ಭಾರತ ಸಾರೆ ಜಹಾಂ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ.
ಭೂಪಟದಲ್ಲಿ ಭಾರತ ವಿರಾಜಮಾನವಾಗಿದೆ. ಜೋರಾದ ಚಪ್ಪಾಳೆ ಬರಲಿ ಇಂಡಿಯನ್ ಸೋಲ್ಜರ್ಗೆ.
ನಮ್ಮ ಭಾರತದ ಸೈನಿಕ, ಜೋರಾದ ಚಪ್ಪಾಳೆಯೊಂದಿಗೆ, ಗೌರವದೊಂದಿಗೆ ನಮ್ಮ ಭಾರತದ ಸೈನಿಕರನ್ನ ಈ ಡ್ರೋನ್ನ ಚಿತ್ತಾರದಲ್ಲಿ ನೋಡ್ತಾ ಇದ್ದೇವೆ. ಭಾರತದ ರಾಷ್ಟ್ರ ಪಕ್ಷಿ ನವಿಲು ತನ್ನ ಗೆಲುವಿಗೆ ಇಟ್ಟಿದೆ. ಭಾರತದ ರಾಷ್ಟ್ರ ಪಕ್ಷಿ ನವಿಲು.
Guinness Book of World Records ನ ಟೈಗರ್ ಹುಲಿಗೆ ಜೋರಾದ ಚಪ್ಪಾಳೆ ಬರಲಿ. The tiger.
ಹುಲಿ ಎಲ್ಲಿದ್ರೇನು, ಯಾವ ಕಾಡಲ್ಲಿದ್ರೇನು, ಹುಲಿ ಹುಲಿಯೇ. ಪಟ್ಟೆ ಹುಲಿ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ
ನೋಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀವಿ. Let's welcome dolphin.
Drone show ಎಲ್ಲ ನೋಡಿದ್ರಿ ಅಲ್ವಾ, ಎಷ್ಟು ಚೆನ್ನಾಗಿತ್ತು. ಅದ್ರಲ್ಲಿ ಹುಲಿದು ಟೈಗರ್ದು ಬರುತ್ತೆ ಅಲ್ವಾ, ಅದಂತೂ ವರ್ಲ್ಡ್ ರೆಕಾರ್ಡಿಗೆ ಸೇರ್ಕೊಂಡಿದೆ ಅಂತೆ. 3000 ಡ್ರೋನ್ಗಳನ್ನ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಅದನ್ನೆಲ್ಲ ನೋಡಿ ತುಂಬಾನೇ ಖುಷಿ ಆಯ್ತು. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಏನ್ ಕೃಷ್ಣ ಆಗಿರ್ಬೋದು, ಪ್ರತಿಯೊಂದು ಕೂಡ ನಮ್ಮ ಚಾಮುಂಡೇಶ್ವರಿ ಆಗಿರ್ಬೋದು, ಆರ್ಮಿ ಸೋಲ್ಜರ್ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾನೇ ಚೆನ್ನಾಗಿತ್ತು. ಆ ಪ್ರೋಗ್ರಾಮ್ ಎಲ್ಲ ಮುಗ್ದಾದ್ಮೇಲೆ ಲಾಸ್ಟ್ ಅಲ್ಲಿ ಪಂಚಿನ ಕವಾಯತ್ ಸ್ಟಾರ್ಟ್ ಆಯ್ತು. ನೋಡ್ತಾ ಇರ್ಬೋದು, ಜೈ ಚಾಮುಂಡಿ ಅಂತ ಬರ್ದಿದ್ದಾರೆ. ಮತ್ತೆ ಗಾಂಧಿ ಜಯಂತಿ ಆಗಿರೋದ್ರಿಂದ ಗಾಂಧಿ ಜಯಂತಿ ಅಂತ ಕೂಡ ಬರ್ದಿದ್ರು. ತುಂಬಾನೇ ಚೆನ್ನಾಗಿ ಬರ್ದಿದ್ರು. ಕರ್ನಾಟಕ ಪೊಲೀಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ. ಅದಾದ್ಮೇಲೆ ಅಲ್ಲಿ ಡ್ಯಾನ್ಸ್ ಕೂಡ ಇರುತ್ತೆ, ಪಂಜೆಲ್ಲ ಇಟ್ಕೊಂಡು ಡ್ಯಾನ್ಸ್ ಕೂಡ ಎಲ್ಲ ಮಾಡ್ತಾರೆ. ಆದ್ರೆ ಅದನ್ನೆಲ್ಲ ನಾನು ವಾಯ್ಸೇ ಕೊಟ್ಟಿದ್ದೀನಿ, ಯಾಕಂದ್ರೆ ಸಾಂಗ್ಸ್ ಎಲ್ಲ ಹಾಕಿದ್ರು ಅವರು. ಅದಕ್ಕೋಸ್ಕರ ನನಗೆ ಅಷ್ಟೊಂದು ಎಲ್ಲ ಫುಲ್ ಎಲ್ಲ ಹಾಕಿಲ್ಲ ನಾನು, ಯಾಕಂದ್ರೆ ಅದು ಕ್ಲಿಯರ್ ಆಗಿ ಕಾಣಿಸಲ್ಲ ಅವ್ರು ಓಡಾಡೋದೆಲ್ಲ. ನಾನೇ ನೋಡಿ ಒಂದ್ ಸ್ವಲ್ಪ ಕಣ್ ತುಂಬಿಕೊಂಡೆ. ಯಾವ್ದೆಲ್ಲ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ಅದನ್ನೆಲ್ಲ ನಾನು ಅಪ್ಲೋಡ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಈ ತರ ತುಂಬಾ ವೆರೈಟಿಯಾಗಿ ಮಾಡ್ತಾರೆ ಡ್ಯಾನ್ಸಸ್ ಎಲ್ಲ. ಅದ್ರಲ್ಲೂ ಪ್ರತಿಯೊಂದು ಕೂಡ ತುಂಬಾನೇ ಚೆನ್ನಾಗಿತ್ತು ಈ ಸರಿ ದಸರಾ ಪ್ರೋಗ್ರಾಮ್ಗಳು. ಫ್ಲವರ್ ಶೋ ಇನ್ನೂ ಸ್ವಲ್ಪ ಚೆನ್ನಾಗಿರ್ಬೋದಿತ್ತು ಅಂತ ಅನ್ನಿಸ್ತು. ಡಾಗ್ ಶೋ ಆಗಿರ್ಬೋದು, ಏರ್ ಶೋ ಆಗಿರ್ಬೋದು. ಏರ್ ಶೋ ಅಂತೂ ತುಂಬಾ ದಿನಾನೇ ನಡೀತು, 2-3 ಸರಿ ನಡೆದಿದೆ ಈ ಸರಿ. ಅದಕ್ಕೋಸ್ಕರ ಕ್ರೌಡ್ ನ ಕಡಿಮೆ ಮಾಡ್ಲಿಕ್ಕೆ ತುಂಬಾನೇ ಚೆನ್ನಾಗಿ ಥಿಂಕ್ ಮಾಡಿದ್ದಾರೆ ಈ ಸರಿ. 2-3 ಸರಿ ಡ್ರೋನ್ ಶೋ, 2-3 ಸರಿ ಏರ್ ಶೋ ಅದನ್ನೆಲ್ಲ ಮಾಡಿರೋದ್ರಿಂದ ಕ್ರೌಡ್ ಕಡಿಮೆ ಆಯ್ತು. ಯಾಕಂದ್ರೆ ಒಂದೇ ದಿನ ಹೋದ್ ಸರಿ ಎಲ್ಲ, ಆಚೆ ವರ್ಷ ಎಲ್ಲ ಒಂದೇ ಒಂದ್ ದಿನ ಇರ್ತಿತ್ತು ರಿಹರ್ಸಲ್, ಅದಾದ್ಮೇಲೆ ಮೇನ್ ಪ್ರೋಗ್ರಾಮಿಗೆ ಒಂದಿನ ಇರ್ತಿತ್ತು ಅಷ್ಟೇ. ಅದಕ್ಕೋಸ್ಕರ ಜಾಸ್ತಿ ಕ್ರೌಡ್ ಆಗ್ತಿದ್ರು. ಈ ಸರಿ ಹಾಗಾಗ್ಲಿಲ್ಲ. ಪ್ರತಿಯೊಂದಕ್ಕೂ ಕೂಡ ಟೈಮಿಂಗ್ಸ್ ಇಟ್ಟಿರೋದ್ರಿಂದ ಮತ್ತೆ ಪ್ರತಿದಿನ ಒಂದೊಂದ್ 2-3 ದಿನ ಎಲ್ಲ ಇದ್ದಿದ್ರಿಂದ ಅದು ಮ್ಯಾನೇಜ್ ಆಯ್ತು ಅಂತಾನೆ ಹೇಳ್ಬೋದು ಕ್ರೌಡು. ಅದಾದ್ಮೇಲೆ ನೋಡ್ತಾ ಇರ್ಬೋದು ತುಂಬಾನೇ ಚೆನ್ನಾಗಿ ಈ ತರ ಎಲ್ಲ ಎಷ್ಟು ಚೆನ್ನಾಗಿ ಬರಿತಾ ಇದ್ರು. ನೇಗಿಲ ಯೋಗಿ ಗೆ ನಮನ ಅಂತ ಎಲ್ಲ ಬರ್ದಿದ್ರು. ತುಂಬಾನೇ ಚೆನ್ನಾಗಿತ್ತು ಇದನ್ನೆಲ್ಲ ನೋಡ್ಲಿಕ್ಕೆ. ಒಂದು ರಿಯಲ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಇದು, ಇದನ್ನೆಲ್ಲ ನೋಡ್ತಾ ಇದ್ರೆ. ಮತ್ತೆ ಮಕ್ಕಳು ಕೂಡ ತುಂಬಾನೇ ಖುಷಿ ಪಡ್ತಾ ಇದ್ರು. ನಾವು ಕೂಡ ಫುಲ್ ಫ್ಯಾಮಿಲಿ ಹೋಗಿರೋದ್ರಿಂದ ತುಂಬಾನೇ ಎಂಜಾಯ್ ಮಾಡಿದ್ವಿ.
Program ಎಲ್ಲ ಮುಗೀತು. ಮುಗಿದ್ಮೇಲೆ ಆ ಕಡೆ ಎಲ್ಲ ಲೈಟಿಂಗ್ಸ್ ಎಲ್ಲ ಮತ್ತೆ ನೋಡಕ್ ಹೋಗಕ್ಕಾಗಲ್ಲ ಅಲ್ವಾ? ಬರ್ಬೇಕಾದ್ರೆ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡ್ ಬಂದ್ವಿ. ಎಷ್ಟು ಚೆನ್ನಾಗ್ ಮಾಡಿದ್ದಾರೆ ಸರ್ಕಲ್ ಅಲ್ಲಿ ಪೀಕಾಕ್ನ ಅಂದ್ರೆ ಅಷ್ಟು ಚೆನ್ನಾಗಿತ್ತು. ಅದನ್ನ ಕೂಡ ನಾನು ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಆಡ್ ಮಾಡಿದೀನಿ, ನೀವು ನೋಡ್ಬೋದು. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.